ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರೋಟೀನ್ ಇದರ ಅವಶ್ಯಕತೆ ಮತ್ತು ಇದನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳುವ ವಿಧಾನ ಮತ್ತು ಪ್ರೋಟೀನ್ ಪ್ರೋಟೀನ್ ರಿಚೆಸ್ಟ್ ಫುಡ್ಗಳು ಯಾವುದು, ನಾವು the best protein ಡ್ರಿಂಕನ್ನು ಅಥವಾ ಪ್ರೋಟೀನ್ ಆಹಾರವನ್ನು ನಾವು ಹೇಗೆ ನ್ಯಾಚುರಲ್ ಆಗಿಯೇ ಸೇವಿಸ್ಬೋದು, ಪ್ರೋಟೀನ್ ಕೊರತೆಯಿಂದ ಏನೆಲ್ಲ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಪ್ರೋಟೀನ್ ಅಂತಕ್ಕಂಥದ್ದು ನಮ್ಮ ಶರೀರದ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪೋಷಕ ಸತ್ವ. ಈ ಪ್ರೋಟೀನಿಂದ ನಾವು ಶಕ್ತಿಯುತವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾವೇನೋ ಭಾರ ಎತ್ತಬೇಕು, ನಾವು ಮಾತಾಡಲಿಕ್ಕೂ ಕೂಡ ಶಕ್ತಿ ಬೇಕು, ನಾವು ಕಣ್ಣು ಮಿಟುಕಿಸ್ಲಿಕ್ಕೂ ಕೂಡ ಶಕ್ತಿ ಬೇಕು. ಅಂತಹ ಶಕ್ತಿಯನ್ನು ಒದಗಿಸ್ತಕ್ಕಂಥ ಮೂಲ ಸತ್ವವೇ ಪ್ರೋಟೀನ್. ಈ ಪ್ರೋಟೀನನ್ನು ಅದರ ಕಾರ್ಯಕ್ಕೆ ಅನುಗುಣವಾಗಿ ಅದರ ಕಾರ್ಯಕ್ಕೆ ಅನುಗುಣವಾಗಿ ಏಳು ವಿಭಿನ್ನ ಪ್ರಕಾರದ ಪ್ರೋಟೀನ್ ಅಂತ ವಿಂಗಡಿಸಲಾಗ್ತದೆ. ಮುಖ್ಯವಾಗಿ ಪ್ರೋಟೀನ್ ಆಗ್ತಕ್ಕಂಥದ್ದು ಅಮಿನೋ ಆಸಿಡ್ಗಳಿಂದ ಪ್ರೋಟೀನ್ ಆಗ್ತದೆ. ಆ ಏಳು ಬಗೆಯ ಪ್ರೋಟೀನ್ಗಳು ಯಾವುದು ಅಂತ ಹೇಳಿದ್ರೆ, ಅವುಗಳಲ್ಲಿ ಆ್ಯಂಟಿಬಾಡೀಸ್ ಅಂತ ಬರ್ತವೆ, ಮತ್ತು ಕಾಂಟ್ರಾಕ್ಟೈಲ್ಸ್ ಅಂತಕ್ಕಂಥ ಒಂದು ಪ್ರೋಟೀನ್ ಬರ್ತದೆ, ಮತ್ತು ಎಂಜೈಮ್ಸ್ ಕೂಡ ಒಂದು ಪ್ರೋಟೀನು, ಮತ್ತು ಹಾರ್ಮೋನಲ್ ಪ್ರೋಟೀನು, ಸ್ಟ್ರಕ್ಚರಲ್ ಪ್ರೋಟೀನು, ಮತ್ತು ಸ್ಟೋರೇಜ್ ಪ್ರೋಟೀನು, ಮತ್ತು ಟ್ರಾನ್ಸ್ಫರ್ ಪ್ರೋಟೀನ್ ಅಂತ ಕರೀತಾರೆ, ಅಂದರೆ ಟ್ರಾನ್ಸ್ಪೋರ್ಟ್ ಪ್ರೋಟೀನ್. ಇವೆಲ್ಲ ಪ್ರಕಾರದ ಪ್ರೋಟೀನ್ಗಳು ಮುಖ್ಯವಾಗಿ ಅವರ ಅವುಗಳ ಕಾರ್ಯಕ್ಕನುಗುಣವಾಗಿ ಈ ಏಳು ಬಗೆಯ ಪ್ರೋಟೀನ್ಗಳನ್ನ ವಿಂಗಡಿಸಲಾಗ್ತದೆ. ಈ ಏಳು ಬಗೆಯ ಪ್ರೋಟೀನ್ನಲ್ಲಿ ಏನಿದೆ, ನಮ್ಮ ಶರೀರದಲ್ಲಿ ಸಂಚಾರ ವ್ಯವಸ್ಥೆನ ಸರ್ಕ್ಯುಲೇಷನ್ ಮಾಡ್ತಕ್ಕಂಥ ಹಿಮೋಗ್ಲೋಬಿನ್ನು ಕೂಡ ಒಂದು ಪ್ರೋಟೀನ್, ಹಾಗೂ ನಮ್ಮ ಶರೀರದಲ್ಲಿ ದೇಹದ ರಚನೆಯನ್ನು ಮಾಡ್ತಕ್ಕಂಥ ಒಂದು ಬಾಡಿ ಬಿಲ್ಡಿಂಗ್ ಒಂದು ವ್ಯವಸ್ಥೆನೂ ಕೂಡ ಒಂದು ಪ್ರೋಟೀನ್, ಅದಕ್ಕೆ ಸ್ಟ್ರಕ್ಚರಲ್ ಪ್ರೋಟೀನ್ ಅಂತ ಕರೀತಾರೆ. ಎಂಜೈಮ್ಸ್, ನಮ್ಮ ಶರೀರದಲ್ಲಿ ಹಲವಾರು ಎಂಜೈಮ್ಸ್ಗಳಿದ್ದಾವೆ, ಡೈಜೆಸ್ಟಿವ್ ಎಂಜೈಮ್ಸ್ ಆಗಿರ್ಬೋದು, ಇನ್ನೂ ಹಲವಾರು ಎಂಜೈಮ್ಸ್ಗಳಿದ್ದಾವೆ. ಆ ಎಂಜೈಮ್ಸು ಕೂಡ ಒಂದು ಪ್ರೋಟೀನ್.
ಹಾಗೆಯೇ ನಮ್ಮ ಶರೀರದಲ್ಲಿ ಹಾರ್ಮೋನ್ಸ್ಗಳಿದ್ದಾವೆ, ಆ ಹಾರ್ಮೋನ್ಸ್ಗಳು ಕೂಡ ಪ್ರೋಟೀನ್ ಅಂಶಗಳಿಂದ ತಯಾರಾಗಿರ್ತಕ್ಕಂಥದ್ದು. ಹೀಗೆ ಇವೆಲ್ಲವುಗಳು ಚೆನ್ನಾಗಿ ಸರಿಯಾಗಿ ಪ್ರೋಗ್ರಾಮ್, ಅವುಗಳ ಒಂದು ಕ್ರಿಯಾಶಕ್ತಿ ಚೆನ್ನಾಗಿರ್ಬೇಕಂದ್ರೆ ನಮ್ಮಲ್ಲಿ ಪ್ರೋಟೀನ್ ಕೊರತೆ ಆಗಬಾರ್ದು. ಪ್ರೋಟೀನ್ ಅತಿ ಆಯಿತು ಅಂದರೆ ಅದರಿಂದ ನಮ್ಮಲ್ಲಿ ಹಲವಾರು ತೊಂದರೆಗಳಾಗ್ತವೆ. ಲಿವರ್ಗೆ, ಕಿಡ್ನಿಗೆ ಹಾಗೂ ನಮ್ಮ ಮೆದುಳಿನ ಕ್ರಿಯಾಶಕ್ತಿಗೆ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಆದರೆ ಪ್ರೋಟೀನ್ ಸಮತೋಲನವಾಗಿರಬೇಕು. ಆ ಸಮತೋಲನವಾಗಿರಬೇಕು ಅಂತ ಹೇಳಿದರೆ ನಾವು ಪ್ರೋಟೀನಿಗೋಸ್ಕರ ಈ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಬಾರ್ದು. ಕೆಲವು ಜನ ಬಾಡಿ ಬಿಲ್ಡ್ ಮಾಡಲಿಕ್ಕೋಸ್ಕರ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ತಿರ್ತಾರೆ ನೋಡಿ, ಅದು ಮೋಸ್ಟ್ ಡೇಂಜರ್. ಅದರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಪ್ರೋಟೀನ್ ವ್ಯವಸ್ಥೆಯಲ್ಲಿ ಏರುಪೇರಾಗುತ್ತೆ. ಅದರಿಂದ ಕೆಲವು ಸಂದರ್ಭದಲ್ಲಿ ಹೈ ಪ್ರೋಟೀನ್ ಆಗಿ ನಮ್ಮ ಶರೀರದ ಆ ಒಂದು ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳಿಗೆ ತುಂಬ ಅದರಿಂದ ತೊಂದರೆ ಆಗ್ತದೆ, ವೈಟಲ್ ಆರ್ಗನ್ಸ್ಗಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ನಾವು ಪ್ರೋಟೀನನ್ನು ಸಮತೋಲನ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಂದ್ರೆ ಅದನ್ನು ನ್ಯಾಚುರಲ್ ಆಗಿ ತೆಗೆದುಕೊಳ್ಳೋದು ಬಹಳ ಮುಖ್ಯ. ನೋಡಿ, ಪ್ರೋಟೀನ್ ನಮ್ಮ ಶರೀರದ ಒಂದು ಹೃದಯದ ಕಾರ್ಯಶಕ್ತಿ ಆಗಿರ್ಬೋದು, ಮೆದುಳಿನ ಕಾರ್ಯಶಕ್ತಿ ಆಗಿರ್ಬೋದು, ಯಾವುದೇ ಶರೀರದಲ್ಲಿ ನಮ್ಮ ಶರೀರದಲ್ಲಿ ರಿಪೇರಿ ಆಗಬೇಕು ಅಂತ ಹೇಳಿದ್ರೆ ಮತ್ತು ರೀಗ್ರೋತ್ ಆಗಬೇಕಂತ ಹೇಳಿದ್ರೆ ಅದಕ್ಕೆ ಪ್ರೋಟೀನ್ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆ. ಈಗ ಥೈರಾಯ್ಡಿನ ಒಂದು ಸಮಸ್ಯೆ ಬರ್ತದೆ, ಡಯಾಬಿಟಿಸಿನ ಒಂದು ಸಮಸ್ಯೆ ಬರ್ತದೆ, ಹಾಗೂ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಎದುರಾಗ್ತವೆ. T three T four T S ಎಚ್ನ ಅಸಮತೋಲನದಿಂದ thyroid, insulin ಹಾರ್ಮೋನಿನ ಸಮಸ್ಯೆಯಿಂದ ಡಯಾಬಿಟಿಸು, ಹಾಗೂ ಟೆಸ್ಟೋಸ್ಟೆರಾನಿನ, ಎಸ್ಟ್ರೋಜನ್, ಪ್ರೊಜೆಸ್ಟೋರಿನ ವ್ಯತ್ಯಾಸದಿಂದ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಲ್ಲಿ. ಅಲ್ಲಿ ಎ ಎಮ್ ಎಚ್ ಲೆವೆಲ್ ತೊಂದರೆ ಆಗುತ್ತೆ, ಎಫ್ ಎಸ್ ಎಚ್ ಇಂಬ್ಯಾಲೆನ್ಸ್ ಆಗುತ್ತೆ, ಗಂಡು ಮಕ್ಕಳಲ್ಲಿ ಮೋಟಿಲಿಟಿ ಮತ್ತು ಕೌಂಟು, ಮಾರ್ಫಾಲಜಿ ಇವೆಲ್ಲ ತೊಂದರೆಗಳು ಉಂಟಾಗ್ತವೆ. ಹೀಗೆಲ್ಲ ಆಗಲಿಕ್ಕೆ ನಮ್ಮಲ್ಲಿ ಆ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರೋಟೀನಿನ ಕೊರತೆನೂ ಒಂದು ಮೂಲ ಕಾರಣ ಆಗಿರಬಹುದು. ಯಾಕಂದರೆ ಆ ಎಂಜೈಮ್ಸ್ಗಳಾಗಿರಲಿ, ಆ ಒಂದು ಹಾರ್ಮೋನ್ಸ್ಗಳಾಗಿರಲಿ ನಮ್ಮ ಶರೀರದಲ್ಲಿ ಯಾವುದರಿಂದ ಸಂರಚನೆ ಆಗಿರ್ತದೆ? ಪ್ರೋಟೀನಿಂದ. ಆ ಪ್ರೋಟೀನಿನ ಅಸಮತೋಲನದಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ. ಹಾಗೂ ನಮ್ಮ ಶರೀರದಲ್ಲಿ ನರಗಳ ಒಂದು ಫಂಕ್ಷನ್ಸ್ ಮತ್ತು ಹೃದಯದಲ್ಲಿ ಒಂದು ವಿದ್ಯುತ್ ಶಕ್ತಿ ಕೆಲಸ ಮಾಡಬೇಕಂದ್ರೆ ಆ ವಿದ್ಯುತ್ ಶಕ್ತಿಗೆ ಮೂಲ ಶಕ್ತಿ ಈ ಪ್ರೋಟೀನ್ ಆಗಿ ಕೆಲಸ ಮಾಡುತ್ತೆ. ಕೆಲವರಲ್ಲಿ ಏನು ಮಾಡ್ತಾರೆ ಅಂದರೆ ಇ ಸಿ ಜಿ ಮಾಡಿದಾಗ ಅಲ್ಲಿ ಎಲೆಕ್ಟ್ರಿಕ್ ವೇವ್ಸ್ಗಳ ಅಸಮತೋಲನ ಆಗಿದೆ, ನಿಮಗೆ ಹೃದಯದ ಸಮಸ್ಯೆ ಬಂದಿದೆ ಅಂದರೆ ಹಾರ್ಟಲ್ಲೂ ಕೂಡ ಕರೆಂಟ್ ಇರ್ತದೆ.
ಆ ಕರೆಂಟ್, ಅದನ್ನೇ ಇ ಸಿ ಜಿ ಅಂತ ಕರೆಯೋದು. ಅದು ತೊಂದರೆ ಆಗಿದೆ ಅಂತ ಹೇಳ್ತಾರಲ್ಲ, ಅಲ್ಲಿ ಪ್ರೋಟೀನ್ ಕೊರತೆನೂ ಕೂಡ ಒಂದು ಪ್ರಧಾನ ಕಾರಣ ಆಗಿರ್ಬೋದು. ಯಾಕಂದರೆ ಆ ಪ್ರೋಟೀನ್ ಕೊರತೆಯಿಂದಾಗಿ, ಪ್ರೋಟೀನ್ ಅಸಮತೋಲನದಿಂದಾಗಿ ನಮ್ಮ ಶರೀರದಲ್ಲಿ ಹಲವಾರು ಪ್ರೋಗ್ರಾಮ್ಸ್ಗಳ ತೊಂದರೆ ಉಂಟಾಗ್ತದೆ. ಅದರಲ್ಲಿ ಹಾರ್ಟ್ ಕೂಡ, ಕಿಡ್ನಿಯ ಪ್ರೋಗ್ರಾಮ್ನಲ್ಲಿ ತೊಂದರೆ ಆದರೂ ಕೂಡ ಅದು ಪ್ರೋಟೀನ್ ಹೆಚ್ಚಾಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು. ಹಾಗೂ ಯಾವುದೇ ನಮ್ಮ ಈ ಒಂದು ಆರ್ಗನ್ಸ್ಗಳ ಒಂದು ಪ್ರೋಗ್ರಾಮ್ ನಡಿಬೇಕಂದ್ರೆ ಅದಕ್ಕೆ ಪ್ರೋಟೀನ್ ಅತ್ಯಗತ್ಯ. ನಮ್ಮ ಶರೀರದ ಬೆಳವಣಿಗೆಗಾಗಿರ್ಬೋದು, ಹಾಗೂ ನಾವು ರಾತ್ರಿ ಮಲಗಿದಾಗ ನಮ್ಮ ಮೆದುಳು ಸರಿಯಾಗಿ ಏನಾಗಬೇಕು ಅಂತೇಳಿದರೆ ಕ್ರಿಯಾಶೀಲ ಆಗಬೇಕು. ಅಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳು, ಮುಖ್ಯವಾಗಿ ಡೋಪಮಿನ್ ಹಾಗೂ ಮೆಲಟೋನಿನ್, ಈ ಹಾರ್ಮೋನ್ಸ್ಗಳ ಸೆಕ್ರೇಷನ್ ಏನಾಗಬೇಕು, ರಾತ್ರಿ ಹೊತ್ತಿನಲ್ಲಿ ಜಾಸ್ತಿ ಆಗಬೇಕು, ಹಗಲು ಹೊತ್ತಿನಲ್ಲಿ ಅದೇನಾಗಿರಬೇಕು, ಕಮ್ಮಿ ಇರಬೇಕು. ಅದೇನಾದರೂ ಅಸಮತೋಲನ ಉಂಟಾಯಿತು ಅಂದರೆ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನಲ್ಲಿ ವ್ಯತ್ಯಾಸ ಆಗುತ್ತೆ. ಅದರಿಂದ ಏನಾಗುತ್ತೆ, ನಮಗೆ ರಾತ್ರಿ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಅದನ್ನು ನಿಯಂತ್ರಿಸ್ತಕ್ಕಂಥದ್ದು ಕೂಡ ಒಂದು ಟೈಪ್ ಆಫ್ ಪ್ರೋಟೀನ್. ಅದು ಒಂದು ವಿಭಿನ್ನ ಪ್ರಗೆ ಪ್ರಕಾರದ ಒಂದು ಪ್ರೋಟೀನ್. ಯಾಕಂದರೆ ಹಾರ್ಮೋನ್ಸ್ಗಳನ್ನು ನಾವು ನಿಯಂತ್ರಿಸ್ತಕ್ಕಂಥ ಕಾರ್ಯವನ್ನು ಪ್ರೋಟೀನ್ ಮಾಡ್ತದೆ ಅಂತಕ್ಕಂಥ ಒಂದು ಕೆಲಸವನ್ನು, ಅಂದರೆ ಹಾರ್ಮೋನ್ಸು ಕೂಡ ಒಂದು ಪ್ರೋಟೀನ್. ಹಾಗಾಗಿ ಹಾರ್ಮೋನಲ್ ಪ್ರೋಟೀನ್ನ ವ್ಯತ್ಯಾಸದಿಂದಾಗಿ ಹಿಂಗೆ ನಿದ್ರಾಹೀನತೆ ಸಮಸ್ಯೆ ಬರಬಹುದು. ಹೀಗೆ ಇವುಗಳೆಲ್ಲವೂ ಕೂಡ ನಮ್ಮ ಪ್ರೋಟೀನ್ನ ಕೊರತೆಯಿಂದ ಅಥವಾ ಪ್ರೋಟೀನ್ನ ಅಸಮತೋಲನದಿಂದ ಇವೆಲ್ಲ ಬರ್ತವೆ. ಹೀಗೆ ಪ್ರೋಟೀನ್ ಕೊರತೆ ಇದೆ ಅಂತ ನೀವು ಚೆಕ್ ಮಾಡಿಸಿದಾಗ ಡಾಕ್ಟರ್ಗಳು ನಿಮಗೆ ಪ್ರೋಟೀನ್ ತುಂಬ ಕಡಿಮೆ ಇದೆ, ಪ್ರೋಟೀನ್ಗಾಗಿ ನೀವು ಸಪ್ಲಿಮೆಂಟ್ ತೆಗೆದುಕೊಳ್ಬೇಕು, ಆ medicine ತೆಗೆದುಕೊಳ್ಬೇಕು ಅಂತ ಏನಾದ್ರು ಹೇಳಿದರೆ ಆ ಮೆಡಿಸನ್ನು ಆ ಸಪ್ಲಿಮೆಂಟನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಅದರಿಂದ ಇನ್ನಷ್ಟು ತೊಂದರೆಗಳು ಉಂಟಾಗ್ತವೆ, ಅಡಿಕ್ಷನ್ ಆಗುತ್ತೆ. ಅದರ ಬದಲಾಗಿ ನೀವೇನು ಮಾಡ್ಬೋದು ಅಂದರೆ the best protein source ಇರ್ತಕ್ಕಂಥ ಫುಡ್ಗಳನ್ನು ಹೇಳ್ತೇನೆ. ಅವು ಶೇಂಗಾ, ಬಡವರ ಬಾದಾಮಿ ಅಂತ ಕರೀತಾರೆ. ಶೇಂಗಾ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಕಡಲೆಕಾಳು, ಹೆಸರು ಕಾಳು, ಆಮೇಲೆ ಹುರುಳಿಕಾಳು, ಹೀಗೆ ಇವುಗಳಲ್ಲಿ ಒಂದು ಅಥವಾ ಎರಡು ಬಗೆಯ ಕಾಳುಗಳು, ಒಂದು ಮುಷ್ಟಿ ರಾತ್ರಿ ನೆನೆ ಹಾಕಬೇಕು. ಆಮೇಲೆ ಅದರಲ್ಲಿ ಒಂದು ಅಥವಾ ಎರಡು ಬಗೆಯ ಡ್ರೈ ಫ್ರೂಟ್ಸು, ಬಾದಾಮಿ ಆಗಿರ್ಬೋದು ಅಥವಾ ವಾಲ್ನಟ್ ಆಗಿರ್ಬೋದು, ಯಾವುದಾದ್ರೂ ಒಂದು ಬಗೆಯ ಪ್ರೋಟೀನ್ ಫುಡ್ಡು, ಅಥವಾ ಖರ್ಜೂರ ಆಗಿರ್ಬೋದು, ಅದರಲ್ಲೂ ಕೂಡ ಪ್ರೋಟೀನ್ ಅಂಶ ಇರ್ತದೆ. ಅಥವಾ ಕಡಲೆ ಬೀಜ, ಕಡಲೆ ಬೀಜ ಧಾನ್ಯಗಳಲ್ಲಿ ಬರ್ತದೆ. ಯಾವುದಾದ್ರೂ ಒಂದು ಅಥವಾ ಎರಡು ಡ್ರೈ ಫ್ರೂಟ್ಸ್ಗಳು, ಯಾವುದಾದ್ರೂ ಒಂದು ಅಥವಾ ಎರಡು ಧಾನ್ಯಗಳು.
ಡ್ರೈ ಫ್ರೂಟ್ಸ್ಗಳಾದರೆ ಎರಡರಿಂದ ನಾಲ್ಕು ಬಳಸ್ಬೋದು. ಧಾನ್ಯಗಳಾದರೆ ಒಂದೊಂದು ಮುಷ್ಟಿ ಹಾಕೋದು, ಅವನ್ನ ರಾತ್ರಿ ನೀರಲ್ಲಿ ನೆನೆಸೋದು. ಈಗ ಉದಾಹರಣೆಗೆ ಒಂದು ಮುಷ್ಟಿ ಹೆಸರು ಕಾಳು, ಒಂದು ಮುಷ್ಟಿ ಹುರುಳಿಕಾಳು, ಒಂದು ನಾಲ್ಕು ಬಾದಾಮಿ, ಆಮೇಲೆ ಒಂದು ನಾಲ್ಕು ವಾಲ್ನಟ್ಟು, ಇವೆಲ್ಲವನ್ನು ನೀರಲ್ಲಿ ನೆನೆಸೋದು. ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಬೆಲ್ಲದ ಜೊತೆಗೆ ಚೆನ್ನಾಗಿ ಅಗದಗದು ತಿನ್ನೋದು. ಕೆಲವು ಜನರಿಗೆ ಹಲ್ಲು ಸರಿಯಾಗಿ ಇರೋದಿಲ್ಲ, ಅಂದರೆ ವಯಸ್ಸಾದ್ಮೇಲೆ ಹಲ್ಲು ಉದುರಿರ್ತಾವೆ. ಅಂಥವ್ರು ಏನು ಮಾಡೋದು, ಅದನ್ನು ಜ್ಯೂಸ್ ಮಾಡಿ ಕುಡಿಬೋದು. The best protein drinks ಆಗುತ್ತೆ. ಇದನ್ನು ಮಕ್ಕಳಿಗೆ ಕೊಡ್ಬೋದು, ನೀವು ತಿನ್ಬೋದು. ಹೀಗೆ ಮಾಡೋದ್ರಿಂದ ಮಕ್ಕಳಿಗಾದರೆ ಯಾರು ತಿಂತಿರ್ತಾರೆ ಅವರ ಒಳಮುಷ್ಟಿಯ ನೆನೆಸಿರ್ತಕ್ಕಂಥ ಕಾಳುಗಳನ್ನು ಒಂದು ಎರಡರಿಂದ ಮೂರು ಮುಷ್ಟಿ ತಿನ್ನಬೇಕು. ಚಿಕ್ಕ ಮಕ್ಕಳಾದರೆ ಅವುಗಳ ಅವರ ಒಳಮುಷ್ಟಿಗೆ ಎಷ್ಟು ಬರ್ತದೆ ಅಷ್ಟು ಎರಡರಿಂದ ಮೂರು ಮುಷ್ಟಿ ಅವ್ರಿಗೆ ಕೊಡಬೇಕು. ದೊಡ್ಡವರಾದರೆ ನೀವು ಕೂಡ ಎರಡರಿಂದ ಮೂರು ಮುಷ್ಟಿ ತಿನ್ನಬೇಕು. ಇದು ಸಮತೋಲನವಾಗಿರ್ತಕ್ಕಂಥ ಒಂದು ಕ್ರಮ. ಅದರಿಂದ ನಿಮಗೆ ಪ್ರೋಟೀನ್ ಹೆಚ್ಚು ಆಗೋದಿಲ್ಲ, ಕಡಿಮೆನೂ ಆಗೋಲ್ಲ, ಬ್ಯಾಲೆನ್ಸ್ ಇರ್ತದೆ. ಹೀಗೆ ಮಾಡಬೇಕು. ಹೀಗೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಜೀರ್ಣಾಂಗ ವ್ಯವಸ್ಥೆ ತೊಂದರೆಗಳು, ಹೃದಯ ತೊಂದರೆಗಳು, ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು, ಫ್ಯಾಟ್ ಮೆಟಬಲಿಸಮಿನ ಅಸಮತೋಲನದಿಂದಾಗಿ ನಮ್ಮ ಏನಾಗುತ್ತೆ, ನಮ್ಮಲ್ಲಿ ಬೊಜ್ಜು ಕ್ರಿಯೇಟ್ ಆಗುತ್ತೆ. Protein deficiency is a leading cause of obesity ಅಂತ ಹೇಳ್ಬೋದು. ಅಂದರೆ ನಮ್ಮಲ್ಲಿ ಒಬೆಸಿಟಿ, ಬೊಜ್ಜು ಕ್ರಿಯೇಟ್ ಆಗಲಿಕ್ಕೆ ಪ್ರೋಟೀನ್ ಡೆಫಿಷಿಯನ್ಸಿ ಮುಖ್ಯ ಕಾರಣ ಆಗುತ್ತೆ. ಅಂತ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ಕಾ ಸಹಾಯ ಮಾಡುತ್ತೆ. ರಕ್ತ ವೃದ್ಧಿಗೊಳಿಸುತ್ತೆ, ರಕ್ತದ ಒಂದು ಅಸಮತೋಲನವನ್ನು ಸರಿಗೊಳಿಸುತ್ತೆ, ಎಂಜೈಮ್ಸ್ಗಳ ಸಮಸ್ಯೆಯಿಂದ ಬರ್ತಕ್ಕಂಥ ಹಲವಾರು ನೂರಾರು ರೋಗಗಳನ್ನೇ ತಡೆಗಟ್ಟುತ್ತೆ, ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಬರ್ತಕ್ಕಂಥ ನೂರಾರು ಆರೋಗ್ಯದ ಸಮಸ್ಯೆಗಳನ್ನೇ ತಡೆಗಟ್ಟುತ್ತೆ. ಇದೊಂದು ಅತ್ಯಂತ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಹೆಲ್ದಿ ಡ್ರಿಂಕ್ಸ್ ಆಗಿ ನಮ್ಮ ಆರೋಗ್ಯವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಹೀಗೆ ಈ ಪ್ರೋಟೀನಿನ ಅಗತ್ಯತೆಯನ್ನು ಕುರಿತಾಗಿ ನೋಡಿದ್ವಿ. ಪ್ರೋಟೀನ್ ಕೊರತೆಯಿಂದ ಆಲ್ಮೋಸ್ಟ್ ಆಲ್ ನಮ್ಮ ಕಿಡ್ನಿ ಆಗಲಿ, ಲಿವರ್ ಆಗಲಿ, ಬ್ರೈನ್ ಆಗಲಿ, ಶ್ವಾಸಕೋಶ ಆಗಲಿ, ಎಲ್ಲ ಇನ್ವ್ಯಾಂಟ್ರಿ ಆರ್ಗನ್ಸ್ಗಳು ಏನಿದಾವಲ್ಲ ಅವೆಲ್ಲದ ಒಂದು ಪ್ರೋಗ್ರಾಮ್ಗಳಿಗೆ ತೊಂದರೆ ಉಂಟಾಗ್ತದೆ. ಅದಕ್ಕೆ ಶರೀರದಲ್ಲಿ ಎಲ್ಲ ಅಂಗಾಂಗಗಳು ಚೆನ್ನಾಗಿ ಪ್ರೋಗ್ರಾಮ್ ಮಾಡಬೇಕು, ಕೆಲಸವನ್ನು ಮಾಡಬೇಕು. ಹಾಗೂ ಶರೀರದಲ್ಲಿ ಹಾರ್ಮೋನ್ ವ್ಯವಸ್ಥೆ ಚೆನ್ನಾಗಿರಬೇಕು, ಶರೀರದ ಎಂಜೈಮ್ಸ್ಗಳು ಸರಿಯಾಗಿ ಕೆಲಸ ಮಾಡಬೇಕಂದ್ರೆ ನಾವು ಪ್ರೋಟೀನನ್ನು ಸಮತೋಲನವಾಗಿ ತೆಗೆದುಕೊಳ್ಬೇಕು. ಶರೀರದಲ್ಲಿ ಸರ್ಕ್ಯುಲೇಷನೇ ಚೆನ್ನಾಗಿ ಆಗಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಹಲವಾರು ಬ್ಲಾಕೇಜಸ್ಗಳಾಗ್ತವೆ. ಹಾಗೆ ಟ್ರಾನ್ಸ್ಪೋರ್ಟ್ ಪ್ರೋಟೀನ್ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಟ್ರಾನ್ಸ್ಪೋರ್ಟು, ನಮ್ಮ ಶರೀರದಲ್ಲಿ ಎಂಜೈಮ್ಸು, ನಮ್ಮ ಶರೀರದ ಸಂರಚನೆಯನ್ನು ಮಾಡ್ತಕ್ಕಂಥ, ನಮ್ಮ ಶರೀರದ ಒಂದು ಸ್ಟೋರೇಜ್ ಪ್ರೋಟೀನ್ ಅಂತಲೂ ಕರೀತಾರೆ. ನಮ್ಮ ಶರೀರದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವಗಳನ್ನು ಸ್ಟೋರ್ ಮಾಡ್ತಕ್ಕಂಥ ಒಂದು ಅಂಶಗಳು ಪ್ರೋಟೀನ್ನ ಒಂದು ಅಂಶಗಳಾಗಿರ್ತವೆ. ಹಾಗಾಗಿ ಅದನ್ನು ಸಮತೋಲನವಾಗಿ ತೆಗೆದುಕೊಳ್ತಕ್ಕಂಥ ವಿಧಾನವನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ಅದನ್ನು ಫಾಲೋ ಮಾಡ್ತಾ ಹೋದರೆ ನೀವು ಆಲ್ಮೋಸ್ಟ್ ಆಲ್ ನಿಮಗೆ ಪ್ರೋಟೀನ್ ಕೊರತೆಯಿಂದ ಬರ್ತಕ್ಕಂಥ ನೂರಾರು ರೋಗಗಳಿಂದ ನೀವು ರಕ್ಷಣೆ ಹೊಂದ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.